ಧರಣಿಯ ಮೇಲೊಂದು ಹಿರಿದ ಪಂಗಡಿಯ ನಿಕ್ಕಿ, ಧರಣಿಯ ಮೇಲೊಂದು ಹಿರಿದ ಪಂಗಡಿಯ ನಿಕ್ಕಿ, ಹರದ ಕುಳ್ಳಿದ್ದ ನಮ್ಮ, ಹರದ ಕುಳ್ಳಿದ್ದ ನಮ್ಮ ಮಹಾದೇವ ಶೆಟ್ಟಿ, ಧರಣಿಯ ಮೇಲೊಂದು ಹಿರಿದ ಪಂಗಡಿಯ ನಿಕ್ಕಿ. ಒಮ್ಮನವಾದರೆ ನುಡಿಯುವ, ಇಮ್ಮನವಾದರೆ ನುಡಿಯ, ಒಮ್ಮನವಾದರೆ ನುಡಿಯುವ, ಇಮ್ಮನವಾದರೆ ನುಡಿಯ, ಕಾಣೆಯ ಸೋಲದ್ದ ಕಾಣೆಯ ಗೆಲ್ಲ, ಕಾಣೆಯ ಸೋಲದ್ದ ಕಾಣೆಯ ಗೆಲ್ಲ, ಜಡ ನೋಡುವ ನಮ್ಮ, ಜಡ ನೋಡುವ ನಮ್ಮ ಕೂಡಲ ಸಂಗಮ ದೇವ, ಜಡ ನೋಡುವ ನಮ್ಮ ಕೂಡಲ ಸಂಗಮ ದೇವ, ಧರಣಿಯ ಮೇಲೊಂದು ಹಿರಿದ ಪಂಗಡಿಯ ನಿಕ್ಕಿ, ಧರಣಿಯ ಮೇಲೊಂದು ಹಿರಿದ ಪಂಗಡಿಯ ನಿಕ್ಕಿ, ಅರ್ಧ ಕೊಳ್ಳಿದ್ದ ನಮ್ಮ, ಅರ್ಧ ಕೊಳ್ಳಿದ್ದ ನಮ್ಮ ಮಹಾದೇವ
ಸ್ವಲ್ಪ ಈ ಕಡೆ ನೋಡ್ರಿ ಅಕ್ಕಾರ.
ಅಕ್ಕ, ಈ ಕಡೆ ನೋಡ್ರಿ ಅಕ್ಕ.
ಶೆಟ್ಟಿ, ಧರಣಿಯ ಮೇಲೊಂದು ಹಿರಿದ ಪಂಗಡಿಯ ನಿಕ್ಕಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ
ನಮಃ.
ಆರ ಆರ. ಓಂ ಶ್ರೀ
ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಣ್ಣನೇ
ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಮಂಗಲಂ ಗುರುಮೂರ್ತಿಗೆ, ಮಂಗಲಂ ಪರಮಾತ್ಮಗೆ, ಮಂಗಲಂ ಗುರುಮೂರ್ತಿಗೆ, ಮಂಗಲಂ ಪರಮಾತ್ಮಗೆ. ಶಾಂತಿ ಗಂಗಾಧರನಿಗೆ, ಭ್ರಾಂತಿ ಭಂಗ ಮಾಳ್ಪಗೆ, ಮಂಗಲಂ ಗುರುಮೂರ್ತಿಗೆ, ಮಂಗಲಂ ಪರಮಾತ್ಮಗೆ. ಸಂಗ ಸಜ್ಜನ ದೂತಗೆ, ಜಂಗಮೋ ಜಗದ್ಭರಿತಗೆ, ಸಂಗ ಸಜ್ಜನ ದೂತಗೆ, ಜಂಗಮೋ ಜಗದ್ಭರಿತಗೆ. ಮಂಗ ಗುಣವಳಿದಂಗದೊಳಗಿನ, ಮಂಗ ಗುಣವಳಿದಂಗದೊಳಗಿನ ಲಿಂಗ ಬೆಳಗಿದ ಮಾತ್ಮಗೆ, ಮಂಗಲಂ ಗುರುಮೂರ್ತಿಗೆ, ಮಂಗಲಂ ಪರಮಾತ್ಮಗೆ, ಮಂಗಲಂ ಪರಮಾತ್ಮಗೆ. ಚನ್ನ ತೇಜೋ ಪುರುಷಗೆ, ಭಿನ್ನ ಗುಣವಳಿದಾತಗೆ, ಚನ್ನ ತೇಜೋ ಪುರುಷಗೆ, ಭಿನ್ನ ಗುಣವಳಿದಾತಗೆ. ಎನ್ನ ಸಲುಹಿದರನ್ನ ರೂಪದ, ಎನ್ನ ಸಲುಹಿದರನ್ನ ರೂಪದ ಮಾನ್ಯಪುರ ಗುರು ಮೂರ್ತಿಗೆ, ಮಂಗಲಂ ಗುರುಮೂರ್ತಿಗೆ, ಮಂಗಲಂ ಪರಮಾತ್ಮಗೆ, ಮಂಗಲಂ ಪರಮಾತ್ಮಗೆ. ಓಂ ತಂದೆ ನೀನು, ತಾಯಿ ನೀನು,
ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು.
ವಿಶ್ವಗುರು ಬಸವಣ್ಣನವರಿಗೆ ವಿಶ್ವಗುರು ಬಸವಣ್ಣನವರಿಗೆ ವಿಶ್ವಗುರು ಬಸವಣ್ಣನವರಿಗೆ ಸಕಲ ಜೀವರಾಶಿಗಳಿಗೆ ಸಕಲ ಜೀವರಾಶಿಗಳಿಗೆ ಸಕಲ ಜೀವರಾಶಿಗಳಿಗೆ
ಜಯವಾಗಲಿ. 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 ಲೇಸಾಗಲಿ. ಲೇಸಾಗಲಿ. ಲೇಸಾಗಲಿ.
ಲಿಂಗಾಯತ ಧರ್ಮಕ್ಕೆ ಲಿಂಗಾಯತ ಧರ್ಮಕ್ಕೆ ಲಿಂಗಾಯತ ಧರ್ಮಕ್ಕೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ಜಯ ಶರಣು ಶರಣಾರ್ಥಿ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶರಣ ಮತ್ತು ಶರಣೆಯರಿಗೆ ಭಕ್ತಿಪೂರ್ವಕ ಶರಣುಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ಶರಣು ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.